ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಹಾಯಿಸಲಾರದೆ, ಕಾಕಬುದ್ಧಿ ಕಡೆ ಹಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಎಲ್ಲರೂ ಧ್ಯಾನ ಮುದ್ರೆಯಲ್ಲಿ ಕೂತ್ಕೊಳ್ಳಿ. ಈ ರೀತಿ ಬೆನ್ನುಹುರಿ ನೇರವಾಗಿರಲಿ, ಕುತ್ತಿಗೆ ನೇರವಾಗಿರಲಿ, ಕಣ್ಣು ಮುಚ್ಚಿರಲಿ. ಈಗ ಪ್ರಾರ್ಥನೆಯನ್ನು ಮಾಡೋಣ. ತೋಳೆಲ್ಲರೂ ಕಣ್ಣು
ಚಿತ್ತಸ್ಯ ಪದೇನ ವಾಚಾ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಓಂ ಓಂ ಭೂರ್ಭುವಸ್ವಃ ತಸ್ಯ.
ಇವತ್ತು ನಾವು YOGA FOR CANCER, ಕ್ಯಾನ್ಸರ್ಗಾಗಿ ಯಾವ ಯೋಗಾಸನಗಳನ್ನು ಮಾಡಬೇಕು? ಭಾಳಷ್ಟು ಮಂದಿ ಕ್ಯಾನ್ಸರ್ಗೆ ಕ್ಯಾನ್ಸರ್ಗಳಿಂದ ಬಳಲ್ತಾ ಇದ್ದಾರೆ. ಅದಕ್ಕೆ ನಾವು ಯಾವ ಆಸನ ಮಾಡಿದ್ರೆ ಅದನ್ನು ಕಂಟ್ರೋಲ್ ಮಾಡಿಟ್ಕೋಬೋದು ಮತ್ತು ಅದು ಬರದಂತೆ ನಾವು ಕ್ಯಾನ್ಸರ್ಗೆ ನಿವಾರಣೆ ಮಾಡುವಂಥ ಆಸನಗಳನ್ನು ಮಾಡೋಣ. ಇವತ್ತಿನ ಯೋಗವನ್ನು ಪ್ರಾರಂಭ ಮಾಡೋದಕ್ಕಿಂತ ಪರಮ ಪೂಜ್ಯ ರಾಮದೇವ್ ಮಹಾರಾಜರನ್ನು, ಬಾಲಕೃಷ್ಣ ಆಚಾರ್ಯ ಅವರನ್ನು, ಭವಲಾಲ್ ಗುರೂಜಿಯವರನ್ನು ಸ್ಮರಿಸಿಕೊಂಡು ಯೋಗ ಫಾರ್ ಇವತ್ತ ಏನು ಮಾಡೋಣ, ಕ್ಯಾನ್ಸರ್ಗಾಗಿ ಮೊದಲನೇ ಆಸನ ತಾಡಾಸನ ಮಾಡೋಣ. ಈ ರೀತಿ ಎದ್ದು ನಿಂತ್ಕೊಳ್ಬೇಕು. ಎದ್ದು ಈ ರೀತಿ ಕೈಗಳನ್ನು ಈ ರೀತಿ ಎಳಕೋ ಜಂಪ್ ಜಂಪ್ ಈ ರೀತಿ ಕೈಗಳನ್ನು ಪೂರ್ಣವಾಗಿ ಎತ್ತಬೇಕು. ನಮ್ಮ ದೃಷ್ಟಿ ಎದುರುಗಡೆ ಇರಬೇಕು. ಈ ರೀತಿ ಎರಡೂ ಕಾಲುಗಳು ಕೂಡಿರಬೇಕು, ಎರಡೂ ಕೈಗಳು ಕಿವಿಗೆ ತಾಗಿರಬೇಕು, ನಮ್ಮ ದೃಷ್ಟಿ ಎದುರುಗಡೆ ಇರಬೇಕು. ಪೂರ್ಣವಾಗಿ ಸ್ಟ್ರೈಟ್ ಕೊಡಬೇಕು. ಎರಡೂ ಕೈಗಳ ಮೇಲೆ ಎತ್ತರ ಹತ್ತಿರ ಇರಬೇಕು. ಇದನ್ನು ಒಂದು ಎರಡೆರಡು ಮೂರು ಮೂರು ಸಲ ಮಾಡಬೇಕು. ಇದೇ ಸ್ಥಿತಿಯಲ್ಲಿ ಹೆಚ್ಚೆಚ್ಚು ನಿಲ್ಲಬೇಕು. ಅದನ್ನು ಎರಡನೇ ಆಸನ ವೃಕ್ಷಾಸನ ಮಾಡೋಣ. ವೃಕ್ಷಾಸನ ಹೇಗೆ? ಈ ರೀತಿ ಎಡಗಾಲನ್ನು ಎತ್ತಬೇಕು, ಬಲತೊಡೆಯ ಮೇಲೆ ಇಡಬೇಕು. ಅದನ್ನು ಹೆಚ್ಚೆಚ್ಚು ಈ ಆಸನದಲ್ಲಿ ನಿಲ್ಲಬೇಕು. ನಿಧಾನವಾಗಿ ಎರಡು ಕೈಗಳನ್ನು ಮಡಕೋ ಅರ್ಜುನ. ಆಮೇಲೆ ಇನ್ನು ಈ ಕಡೆ ರಿವರ್ಸ್ ಹೋಗಿ ಬಲಗಾಲನ್ನು ಎತ್ತಿ ಎಡತೊಡೆ ಮೇಲೆ ಬರಬೇಕು. ಮೊದಲು ನಿಧಾನವಾಗಿ ಈ ರೀತಿ ಬ್ಯಾಲೆನ್ಸನ್ನು ಚೆನ್ನಾಗಿ ಬಂದ ನಂತರ ಕೈಗಳನ್ನು ಮೇಲುಗಡೆ ಎತ್ತಬೇಕು.
I don't know.
ನಮ್ಮ ದೃಷ್ಟಿ ಎದುರುಗಡೆ ಇರಬೇಕು. ಎರಡೂ ಕೈಗಳು ಕಿವಿ ಹಾಗಿರಬೇಕು. ಈ ರೀತಿ ವಿಶ್ರಾಂತಿ. ಹೀಗೆ ಒಂದು ಎರಡೆರಡು ಸಲ ಮೂರು ಮೂರು ಸಲ ಮಾಡಬೇಕು. ಆಮೇಲೆ ತ್ರಿಕೋಣಾಸನ. ಕಾಲುಗಳನ್ನು ಅಗಲು ಮಾಡಬೇಕು. ಅಗಲು ಮಾಡಿ ಈ ರೀತಿ ಕೈಗಳನ್ನು ಇಲ್ಲಿ ಇಡಬೇಕು. ಈ ರೀತಿ ಇಟ್ಟು ಪೂರ್ಣ ಎತ್ತಬೇಕು. ಈ ರೀತಿ ಮಾಡಿ. ಹಾಂ, ಆಮೇಲೆ ಎಡಗಾಲನ್ನು ತಿರುಗಿಸಬೇಕು. ಈ ಕೈಗಳನ್ನು ಊರುವುದು ಪೂರ್ಣ ಎತ್ತಬೇಕು. ನಮ್ಮ ದೃಷ್ಟಿ ಮೇಲ್ಗಡೆ ಇರಬೇಕು. ಈ ರೀತಿ ಎಡಕ್ಕೆ ಬಲಕ್ಕೆ ಮಾಡಬೇಕು. ಇನ್ನು ವಿಪರೀತ ವಿಪರೀತ ಕರಣಿ ಆಸನ ಅಂತ. ವಿಪರೀತ ಕರಣಿ ಆಸನ ಅಂದ್ರೆ ಏನು ಮಾಡಬೇಕು? ಕಾಲುಗಳನ್ನು ಅಗಲು ಮಾಡಬೇಕು ಈ ರೀತಿ. ಹಾಂ, ಏನು ಮಾಡಬೇಕು? ಕೈಗಳನ್ನು ಊರಬೇಕು ಈ ರೀತಿ. ಆ ರೀತಿ ಮಾಡಿ ಈ ರೀತಿ ಒಂದು ಏನು ವಿಪರೀತ ಕರಣಿ ಆಸನ. ಇನ್ನು ಹೆಚ್ಚು ಹೆಚ್ಚು ತಿರುಗಬೇಕು. ಆಮೇಲೆ ನಿಧಾನವಾಗಿ ಈ ರೀತಿ ಕಾಲನ್ನು ಸರಿಸ್ಬೇಕು, ನಿಧಾನವಾಗಿ ಏಳಬೇಕು. ಇದು ವಿಪರೀತ ಕರಣಿ. ಕುಂದ್ರಬೇಕಾದ್ರೆ ಈ ರೀತಿ ನಿಧಾನವಾಗಿ ಕುಳಿತುಕೊಳ್ಬೇಕು. ಈಗ ನೆಕ್ಸ್ಟ್ ಆಸನ ಏನು ಮಾಡೋದು? ಅರ್ಧ ಮಚ್ಚೇಂದ್ರಾಸನ. ಎರಡೂ ಕಾಲುಗಳನ್ನು ಈ ರೀತಿ ಸೀದಾ ಮಾಡಬೇಕು. ಮಾಡಿದ ನಂತರ ಏನು ಮಾಡಬೇಕು? ಬಲಗಾಲನ್ನು ಈ ರೀತಿ ಎಡಗಾಲಿಂದ ತೆಗೆದು ತೆಗೆದು ಹತ್ರ ತರಬೇಕು. ಇದನ್ನು ಈ ರೀತಿ ಕಾಲನ್ನು ಸರಿಸಬೇಕು. ಈ ರೀತಿ ಹಾಂ ಸರಿಸಿದ ನಂತರ ಎಡಗೈಯಿಂದ ಒತ್ತಬೇಕು. ಈ ರೀತಿ ಒತ್ತಿದ ನಂತರ ಬಲಗೈಯಿಂದ ತೆಗೆದುಕೊಳ್ಳ ಈ ರೀತಿ ಇತ್ತು ಈ ರೀತಿ ಮಾಡಬೇಕು. ಅದನ್ನು ಹಾಂ ವೆರಿ ಗುಡ್, ಚೆನ್ನಾಗೈತೆ. ಹಂಗೆ ಮಾಡು, ಹಂಗೆ ಮಾಡು. ಹಾಂ ಹಾಂ ಈಗ ಅದನ್ನು ರಿವರ್ಸ್ ಈ ಕಡೆ ಈ ಕಡೆ ಮಾಡಬೇಕು. ಪೂರ ತಿರುಗಿಸ್ಬೇಕು ಹೊಟ್ಟೆಯನ್ನು. ಕ್ಯಾನ್ಸರ್ಗೆ ಇದು ಅರ್ಧ ಮಚ್ಚೇಂದ್ರಾಸನ ಒಳ್ಳೆಯ ಆಸನ. ದೋ ಈ ರೀತಿ ಅರ್ಧ ಮಚ್ಚೇಂದ್ರಾಸನದ ನಂತರ ಸೂಕ್ತ ಬದ್ಧ ಕೋನಾಸನ. ಸೂಕ್ತ ಬದ್ಧ ಕೋನಾಸನ ಅಂದ್ರೆ ಹೆಂಗೆ ನೋಡಿ, ಈ ರೀತಿ ಕಾಲುಗಳನ್ನು ತರಬೇಕು. ಹ್ಞೂ ಇಲ್ಲಿ ಇಲ್ಲಿ ಮಾಡಿ ಸೂಕ್ತ ಬದ್ಧ ಕೋನಾಸನ ಮಾಡಿ.
Butterfly.
ಹಾಂ ಎಲ್ಲಿ ಮಾಡೋ?
ಹ್ಮ್ ಅಲ್ಲಿ.
ಎಲ್ಲಿ? ಇಲ್ಲಿ ಇಲ್ಲಿ ಹೇಳ್ಬೇಕಾಕತ್ತಂಗ ಇಲ್ಲೇ ಬಂದು ಮಾಡಿ, ಹಂಗೆ ಬಂದು ಮಾಡಿ ತೋರಿಸಿ.
ಹ್ಮ್.
ಸೂಕ್ತಬದ್ಧ ಕೋನಾಸನ. ಸೂಕ್ತಬದ್ಧ ಕೋನಾಸನ ಅಂತಲೇ ಏನು ಮಾಡಬೇಕು? ಗೋಮುಖಾಸನ.
ಅಯ್ಯ.
ಗೋಮುಖಾಸನ ನೋಡಿ, ಈ ಬಲಗಾಲನ್ನು ತೆಗೆದುಕೊಳ್ಳಿ. ತೋ ಈ ರೀತಿ ಎಡಗಾಲನ್ನು ಮಡಚಬೇಕು. ಗೋಮುಖಾಸನ. ಗೋಮುಖಾಸನ ಮಾಡ್ತಾ ಮಾಡಕ್ಕೆ ಬರ್ತಾರೆ. ಇಲ್ಲಿ ಮಾಡಿ ತೋರಿಸುವ, ಇಲ್ಲೇ ಕೊಡು. ಗೋಮುಖಾಸನ ನಮ್ಮ ಅರ್ಜುನ್ ಮಾಡಿ ತೋರಿಸ್ತಾರೆ. ಹಾಂ ಹಾಂ ಮಾಡು ಗೋಮುಖಾಸನ. ಹ್ಞೂ ತಗೋ. ಹ್ಞೂ ಈ ರೀತಿ ನಮ್ಮ ದೃಷ್ಟಿ ಎದುರುಗಡೆ ಇರಬೇಕು.
ಬಲಗೈಯ ಮೇಲ್ಗಡೆ ಇರಬೇಕು. ಯಾವ ಕಾಲ ಮೇಲಿದೆ ಆ ಕೈಯನ್ನು ಮೇಲ್ಗಡೆ ಎತ್ತಬೇಕು. ನಮ್ಮ ದೃಷ್ಟಿ ಎದುರುಗಡೆ ಇರಬೇಕು. ಇದನ್ನು ಹೆಚ್ಚೆಚ್ಚಿಗೆ ಒಂದು ನಿಮಿಷ ಎರಡು ನಿಮಿಷ ಇದೇ ಸ್ಥಿತಿಯಲ್ಲಿ ಇರಬೇಕು. ವಿಶ್ರಾಮ. ರಿವರ್ಸ್ ಈ ಕಡೆ ಮಾಡು. ಹಾಂ, ನೀವು ಬೇರೆ ಆಸನ ಮಾಡಿ, ಭದ್ರಾಸನ ಮಾಡಿ. ಹಾಂ, ವಿಶ್ರಾಮ ನಡಿ. ಆಯ್ತು. ಈಗ ಸುಪ್ತ ಬದ್ಧ ಕೋಣಾಸನ. ಇನ್ನು ಸುಖಾಸನ ಮಾಡುವ. ಸುಖಾಸನ ಹೆಂಗೆ ಮಾಡೋದು? ಬಾಯ್ ಈ ರೀತಿ ಕೊಂಡೋದು ಇಷ್ಟೇ. ಏನು ಇಷ್ಟ ಮಾಡೋದು ಸುಖಾಸನ. ಯಾವ ಆಸನ? ಸುಖಾಸನ. ಸುಖಾಸನ ಮಾಡು. ಇದು ಸುಖಾಸನ. ಏ ಎಷ್ಟಲ್ಲ ಅಷ್ಟ ಅಷ್ಟಲ್ಲ ಇಲ್ಲಿ ಹಾಂ ಕೊಂಡ್ರಿ. ಇದು ಯಾವ ಆಸನ? ಇದು ಸುಖಾಸನ. ಚೆಂದ ಸೊಂಡಿ ಗಿಂಡಿ ಮಾಡಿ ನೀ ಎದುರುಗಡೆ ನೋಡು, ಕಣ್ಣು ಮುಚ್ಚಿ. ಇದನ್ನೇ ಸುಖಾಸನ ಮಾಡ್ತೀವಿ. ಇನ್ನು ನಡಿ ವಾ ಮಾರ್ಜಾಲಾಸನ ಮಾಡಬೇಕು.
ನಮಸ್ತೆ.
ಮಾರ್ಜಾಲಾಸನ ಹಂಗೆ ಈ ರೀತಿ ಈ ರೀತಿ ಮಾಡೋದು. ಪೂರ್ತಿ ಮಾಡು, ಮೇಲ್ಗಡೆ ಮಾಡು, ಆಮೇಲೆ ಹೊರಗಡೆ ತಗೋ.
ಬೆನ್ನು ಕೆಳಗೆ ಹೋಗಿಸ್ಬೇಕು.
ಮತ್ತೆ ಮೇಲ್ಗಡೆ ಮಾಡು, ಮತ್ತು ಪೂರ ಹೊಟ್ಟೆ ಮೇಲ್ಗಡೆ ಹಾಕಬೇಕು, ದುಬ್ಬ ಮೇಲ್ಗಡೆ ಹಾಕಬೇಕು. ಈ ರೀತಿ. ಮತ್ತೊಂದ್ಸಲ ದುಬ್ಬವನ್ನು ಕೆಳಗಡೆ ತರಬೇಕು. ನಮ್ಮ ದೃಷ್ಟಿ ಮೇಲ್ಗಡೆ ಇರೋದು.
ಓಂ ನಮಃ ಶಿವಾಯ.
ವಿಶ್ರಾಮ. ಏ ಹಂಗನ
ಓಂ ನಮಃ ಶಿವಾಯ.
ಈಗ ಇಷ್ಟು ಆಸನಗಳನ್ನು ಮಾಡ್ಬೋದು. ಇನ್ನೂ ಭಾಳಷ್ಟು ಸುಮಾರು ಇಪ್ಪತ್ತು ಆಸನಗಳದಾವ. ಈಗೇನು ಮಾಡೋಣ? ಅನುಲೋಮ್ ವಿಲೋಮ್ ಮಾಡೋಣ, ಕಪಾಲಭಾತಿಯನ್ನು ಮಾಡೋಣ. ಈ ರೀತಿ ನಿಮ್ಗೆ ಯಾವ ಆಸನ ಬೇಕೋ ಆ ಆಸನ ಕೂತ್ರಿ. ಈ ರೀತಿ ವಾಯು ಮುದ್ರೆಯಲ್ಲಿರಬೇಕು. ಉಸಿರನ್ನು ಪೂರ್ಣ ಉಸಿರನ್ನು ಹೊರಗಡೆ ಬಿಡ್ರಿ.
ಹೊಟ್ಟೆ ಹೊಟ್ಟೆಯಿಂದ ಉಸಿರು ಹೊರಗಡೆ ಹೋಗಬೇಕು, ಉಸಿರು ತೆಗೆದುಕೊಳ್ಳಾಗಿಲ್ಲ. ಎರಡೂ ಮೂಗಿನಿಂದ ಉಸಿರು ಹೊರಗಡೆ ಬರ್ತಿರ್ಬೇಕು. ಈ ಆಸನ, ಈ ಪ್ರಾಣಾಯಾಮ ಮಾಡೋದ್ರಿಂದ ಎಪ್ಪತ್ತೆರಡು ಕೋಟಿ ಎಪ್ಪತ್ತೆರಡು ಲಕ್ಷ ಎರಡು ಸಾವಿರದ ಎರಡು ನೂರ ಹತ್ತು ನರನಾಡಿ ಒಳಗೆ ಪ್ರಾಣಶಕ್ತಿಯನ್ನು ಹೋಗುವಂಥದ್ದು. ಅದಕ್ಕೆ ಕಪಾಲಭಾತಿಯನ್ನು ಸಹ ಮಾಡಬೇಕು. ಇದೇನು ಹಾಂ ಇದನ್ನು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಅರ್ಧ ತಾಸು ಗಂಟಲೆ ಕಪಾಲಭಾತಿಯನ್ನು ಇದಾಗಂತಲೇ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡೋದು ಈ ರೀತಿ. ಅದನ್ನ ರಿವರ್ಸ್ ಮಾಡೋದು. ಆಮೇಲೆ ಕೈಗಳನ್ನು ಭುಜದ ಮೇಲೆ ತಗೋ,
ಆಮೇಲೆ ರಿವರ್ಸ್ ಮಾಡು.
ಅದನ್ನ ರಿವರ್ಸ್ ಮಾಡೋದು. ಇದೊಂದು ಐದೈದು ಸಲ ಹತ್ತು ಹತ್ತು ಸಲ ಮಾಡೋದು. ಆಮೇಲೆ ಎರಡು ಕಾ ಕೈಗಳನ್ನು ಮೊಣಕಾಲು ಹತ್ರ ತಂದು ಈ ರೀತಿ ತಿರುಗಿಸೋದು. ಆಮೇಲೆ ರಿವರ್ಸ್. ಆಮೇಲೆ ಎರಡೂ ಕೈಗಳ ಈ ರೀತಿ. ಈಗ ಅನುಲೋಮ ವಿಲೋಮವನ್ನು ಮಾಡಬೇಕು. ವಾಯುಮುದ್ರೆಯಲ್ಲಿ ಕೂತ್ಕೊಳ್ಬೇಕು. ಮೊದಲೇನು ಬಲ ಮೂಗನ್ನು ಮುಚ್ಚಬೇಕು. ಬಲ ಮೂಗನ್ನು ಮುಚ್ಚದ ಎಡಗಡೆಯಿಂದ ಉಸಿರನ್ನು ತೆಗೆದುಕೊಳ್ಬೇಕು, ನಿಲ್ಲಿಸ್ಬೇಕು, ಮತ್ತು ಬಲಗಡೆ ಬಿಡಬೇಕು, ಮತ್ತು ಖಾಲಿ ಹೊಟ್ಟಲೆ ನಿಲ್ಲಿಸ್ಬೇಕು. ಅದಕ್ಕೆ ಪೂರಕ, ಕುಂಭಕ, ರೇಚಕ, ಬಾಹ್ಯ ಕುಂಭಕ ಪ್ರಕಾರ ಉಸಿರಾಟವನ್ನು ಮಾಡಬೇಕು. ಉಸಿರನ್ನು ಪೂರ್ಣವಾಗಿ ತೆಗೆದುಕೊಳ್ಬೇಕು. ಎಡಗಡೆ ತಗೊಂಡ್ರೆ ಹಾಗೇ ನಿಲ್ಲಿಸ್ಬೇಕು. ಆಮೇಲೆ ಎಡ ಮೂಗನ್ನು ಮುಚ್ಚಬೇಕು. ಬಲ ಮೂಗಿನಿಂದ ಉಸಿರನ್ನ ನಿಧಾನವಾಗಿ ಬಿಡಬೇಕು. ಬಿಟ್ಟ ನಂತರ ಮತ್ತೆ ಖಾಲಿ ಹೊಟ್ಟೆ ನಿಲ್ಲಿಸ್ಬೇಕು. ಮತ್ತು ಪೂರ ಎಡಗಡೆಯಿಂದ ಬಲಗಡೆಯಿಂದ ಉಸಿರನ್ನು ತೆಗೆದುಕೊಳ್ಬೇಕು. ಆಮೇಲೆ.
ಬಲ ಮೂಗನ್ನು ಮುಚ್ಚಬೇಕು. ಆಮೇಲೆ ಹಾಗೆ ನಿಲ್ಲಿಸಿ ಮತ್ತೆ ಎಡಗಡೆ ಉಸಿರನ್ನು ಬಿಡಬೇಕು. ಇದನ್ನು ಒಂದು ಐದು ನಿಮಿಷ ಹತ್ತು ನಿಮಿಷ ಪುನರಾವರ್ತನೆ ಮಾಡಬೇಕು. ಈ ರೀತಿ ಐದು ನಿಮಿಷ ಹತ್ತು ನಿಮಿಷ ಅನುಲೋಮ ವಿಲೋಮ ಮಾಡಬೇಕು. ಈ ರೀತಿ ಸುಮಾರು ಐದಾರು ಆಸನಗಳನ್ನು ಮಾಡಿದ್ದೇವೆ. ಸುಮಾರು ಇಪ್ಪತ್ತು ಆಸನಗಳ ಅದರಲ್ಲಿ ಸಾಕು. ಅಷ್ಟು ಐದು ಆಸನ ಎರಡು ಪ್ರಾಣಾಯಾಮಗಳು ಮಾಡಿದ್ರಂದ್ರೆ ನಿಮ್ಮ ಕ್ಯಾನ್ಸರಕ್ಕೆ ಬಹಳ ನಿವಾರಣೆ ಮಾಡುವಂಥ ಈ ಆಸನಗಳು. ಮತ್ತು ನಾಳೆ ಏನು ಮಾಡೋಣ, ಅಸ್ತಮಾ ಅಸ್ತಮಾಕ್ಕೆ ಯಾವ ಆಸನಗಳು ಮಾಡಬೇಕು ಅನ್ನೋದನ್ನು ನಾಳೆ ಕಲಿಯೋಣ. ಭಾಗಿಯಾದಂಥ ಎಲ್ಲ ಯೋಗ ಬಂಧುಗಳಿಗೆ ತುಂಬ ಹೃದಯದ ಧನ್ಯವಾದ.
ಅಜ್ಜ ಮಾಡಿ.